Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ಸಿರಿ ನಿಧಿ, ಆಯ್, ಏನ್ ಮಾಡ್ತಾ ಇದ್ದೀರಾ? ಏನ್ ಆಟ ಆಡ್ತಾ ಇದ್ದೀರಾ? ಕೂದ್ಲು ನೋಡಲ್ಲಿ.
ಸೊ ನಾನು ಹಿಂದಿನ ವ್ಲಾಗಲ್ಲೇ ಹೇಳಿದ್ದೆ, ಊರಿಗೆ ಹೋಗಬೇಕು, ಊರಲ್ಲಿ ಮನೆಗೆ ದೇವರು ಬರುತ್ತೆ ಅಂತ. ಬಟ್ ನಾವು ಬ್ಯಾಂಗ್ಳೂರು ಬಿಟ್ಟಾಗಲೇ ಮಧ್ಯಾಹ್ನ ಅರೌಂಡ್ ತ್ರೀ ತ್ರೀ ಥರ್ಟಿ ಆಗಿತ್ತು. ಮಧ್ಯಾಹ್ನ ನನ್ನ ನಾದಿನಿನೂ ಪಿಕ್ ಮಾಡಿ ಊರಿಗೆ ಹೋಗೋಷ್ಟಿಗೆ ಸೆವೆನ್ ಸೆವೆನ್ ಥರ್ಟಿ ಆಗಿತ್ತು. ದೇವರು ಕೂಡ ಮನೆಗೆ ಆಲ್ರೆಡಿ ಬಂದುಬಿಟ್ಟಿತ್ತು. ಸೊ ಎಲ್ಲರೂ ಮತ್ತೆ ಫ್ರೆಶಪ್ ಎಲ್ಲ ಆಗಿ ಮತ್ತು ಐನಾರು ಪೂಜೆ ಎಲ್ಲ ಮಾಡಿ ಮಂಗಳಾರತಿ ಎಲ್ಲ ಕೊಟ್ಟರು. ಸೊ ದೇವರು ರಾತ್ರಿ ಎಲ್ಲನೂ ಮನೆಯಲ್ಲೇ ಇತ್ತು. ನಾವು ಬೆಳಗ್ಗೆ ಊಟಕ್ಕೆ ಎಲ್ಲ ತರಕಾರಿ ಎಲ್ಲ ಹೆಚ್ಚುತ್ತಾ ಇದ್ವಿ. ಬೀನ್ಸ್ನೆಲ್ಲ ಹೆಚ್ಚಿಟ್ಕೊಂಡ್ರೆ ಏನೂ ಆಗೋದಿಲ್ಲ. ಮತ್ತು ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡು ರೆಡಿ ಮಾಡಿದ್ವಿ. ಬೆಳಗ್ಗೆ ಅಂದರೆ ಎಲ್ಲ ಮಾಡೋಷ್ಟಿಗೆ ಟೈಮ್ ಆಗೋಗ್ಬಿಡುತ್ತೆ ಅಂತ. ಸೊ ನಾದ್ ನನ್ನ ನಾದಿನಿ ಈರುಳ್ಳಿ ಸಿಪ್ಪೆ ಎಲ್ಲ ಬಿಡಿಸ್ತಾ ಇದ್ಲು, ನಾನು ಬೀನ್ಸ್ನೆಲ್ಲ ಹೆಚ್ಚುತ್ತಾ ಇದ್ದೆ.
ಓ ಹೌದಾ? ಓ, ಗುಂಡಕ್ಕೆ ಹೋಗಿದಾರೇನ?
ಮತ್ತು ಕೋಸಂಬರಿಗೆಲ್ಲ ಬೆಳಗ್ಗೆನೆ ಮಾಡೋಣ ಅಂತ ಜಸ್ಟ್ ಬೀನ್ಸು ಮತ್ತು ಈರುಳ್ಳಿ ಸಿಪ್ಪೆನ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ವಿ.
ಓದು ಓದು ಅಂತೀನಲ್ಲ, ಅದಕ್ಕೆ ನೀನು ಹೋಗಿ ಒಂದು ನಾಲ್ಕು ದಿವಸ ಸುಮ್ಮನೆ ಇದ್ವ.
ಎಲ್ಲಿಗೆ ನಾಲ್ಕು ದಿವಸ?
ಊರಲ್ಲಿ. ಹ್ಞೂ, ಹೋಗ್ಬಿಟ್ಟು ನೆನ್ನೆ ಅಪ್ಪಾಜಿ ಬಂದಿದ್ದೆ. ಅವತ್ತು ನೀವು ಬಂದಾಗಲೂ ಅಷ್ಟೇ, ನೀನು ಹೋಗಿ ನಿಮ್ಮ ಅಮ್ಮ ಬಂದಿದ್ದೆ ಹೋಗು ಅಂತ. ನೀನು ನೆನ್ನೆ ಅಪ್ಪಾಜಿ ಬಂದಿದ್ದೆ ಹೋಗಿ ಹೊರಟಾಗ ಅಮ್ಮ ನಾನು ಬರ್ತೀನಿ ಕಣಮ್ಮ ಅಂತ.
ಈಗ್ಲೂ ಹೇಳ್ತಾ ಇದ್ದ ಅಲ್ವಾ ಅವನು?
ಹ್ಞೂ, ನಾನು ಬರ್ತೀನಿ, ನಾನು ಬರ್ತೀನಿ ಕಣಮ್ಮ ಅಂತ.
ಸೊ ನಾವಿಬ್ಬರು ನಾತಿಗೆ ನಾದಿನಿಯರು ಮಾತಾಡಿಕೊಂಡು ತರಕಾರಿನ ಹೆಚ್ಚುತ್ತಾ ಇದ್ವಿ.
Twenty five.
Twenty five.
ಸಿರಿ ಬರಿ, ಹೇಳ್ಕೊಂಡ್ ಬರಿ.
Twenty five. His name is Ara.
So ನಾನು ಲಾಸ್ಟ್ ಟೈಮು ಊರಿಗೆ ಹೋದಾಗ ಹೋಮ್ವರ್ಕು ಬಂದ ಮೇಲೆ ಮಾಡಿಸಿದ್ದು. ಅಳ್ತಾ ಕುತ್ಕೊಂಡಿದ್ರು, ನಾವು ಮಾಡೋದಿಲ್ಲ, ಏಕೆಂದರೆ ಎರಡು ದಿವಸ ರಜೆ ಹಾಕಿದ್ರು, ತುಂಬಾ ಹೋಮ್ವರ್ಕ್ ಇತ್ತು. ಅದಕ್ಕೆ ನಾನು ಈ ಸತಿ ಏನು ಮಾಡಿದೆ ಅಂದರೆ ಊರಿಗೇ ಬುಕ್ಸ್ನ ತೊಗೊಂಡು ಹೋಗಿದ್ದೆ. ಸೊ ಮ್ಯಾಮು ಎಲ್ಲ ಬರ್ದು ಕೊಟ್ಟಿದ್ರು ಈ ಡೇಗೆ ಈ ಹೋಮ್ವರ್ಕು ಅಂತ. ಸೊ ಇವ್ರು ಆಲ್ಮೋಸ್ಟ್ ತ್ರೀ ಡೇಸ್ ಮತ್ತೆ ರಜಾ ಹಾಕಿದರು ಈ ಸತಿ. ಅದಕ್ಕೆ ಎಲ್ಲ ಹೋಮ್ವರ್ಕೂ ಪೂಜೆ ಎಲ್ಲ ಆದಮೇಲೆ ಅವತ್ತು ರಾತ್ರಿನೇ ಎಲ್ಲ ಬರೆಸ್ದೆ, ಮತ್ತು ಸ್ವಲ್ಪ ನೆಕ್ಸ್ಟ್ ಡೇನು ಕೂಡ ಬರ್ದಿದ್ರು. ಸೊ ಆರಾಮಾಯಿತು ಈ ಸತಿ ಅವರಿಗೆ ಹೋಮ್ವರ್ಕ್ ಎಲ್ಲ ಅಲ್ಲೇ ಮಾಡಿಸಿದ್ದು. ಸೊ ಬೆಳಗ್ಗೆ ಮತ್ತು ಐದು ಗಂಟೆ ಐದೂವರೆ ಅಷ್ಟಿಗೆ ರುದ್ರಾಭಿಷೇಕ ಸ್ಟಾರ್ಟ್ ಆಗುತ್ತೆ ದೇವರಿಗೆ ಅಂತ ಹೇಳಿದರು. ಮತ್ತು ಮಳೆ ಫುಲ್ ಮಳೆ ಜೋರಾಗಿ ಬರ್ತಾಯಿತ್ತು, ಮತ್ತು ಕರೆಂಟು ಕೂಡ ಇತ್ತಿಲ್ಲ. ಗೊತ್ತಲ್ಲ, ಊರ ಕಡೆ ಜೋರಾಗಿ ಮಳೆ ಎಲ್ಲ ಬಂದ್ಬಿಟ್ರೆ ಅಂತೂ ಕರೆಂಟೇ ಇರೋದಿಲ್ಲ. ಸೊ ಕ್ಯಾಂಡಲಲ್ಲಿ ಹಚ್ಕೊಂಡು ಅಡುಗೆ ಎಲ್ಲ ಮಾಡಿದ್ವಿ.
ಚೆನ್ನಾಗಿರುತ್ತಲ್ವ ತಿರುವಕ್ಕೆ ನಂದಿನಿ? ಟೇಸ್ಟ್ ಇರುತ್ತೆ ಆ್ಯಕ್ಚುಲಿ, ಒಳಕಲ್ಲಲ್ಲಿ ಮಾಡಿದ್ರೆ ಟೇಸ್ಟ್ ಇರುತ್ತೆ. ನಾವಂತೂ ಒಂದ್ ದಿವಸ ಮುಟ್ಟಿಲ್ಲ ಬಿಡು. ನೀನ್ ನಂದಿನಿ?
ನಾನೀಗ ಹೈಸ್ಕೂಲಲ್ಲಿ ಮುಟ್ಟಿದ್ದೆ.
ಓ, ಇಲ್ಲಿದ್ದಾಗ್ಲ ಬಂದ್ರೇನೋ.
ಯಾವ ಕಾಲದ ಇದು
ಅಂದ್ರೆ ಅದು ನೀರ್ ಯಾವಾಗ ಹಾಕೋಬೇಕು ಅಂತೆಲ್ಲ ನಮಗ್ ಗೊತ್ತಾಗಲ್ಲ.
ನಾನು ಕೋಸಂಬರಿಗೆಲ್ಲ ಹೆಚ್ಚ್ತಾ ಇದ್ದೆ. ನಮ್ಮತ್ತೆ ಬೀನ್ಸ್ ಪಲ್ಯಕ್ಕೆ ಎಲ್ಲ ಒಗ್ಗರಣೆ ಹಾಕ್ತಾಯಿದ್ರು. ನನ್ನ ನಾದಿನಿ ಸಾಂಬಾರಿಗೆಲ್ಲ ಖಾರ ಎಲ್ಲ ರುಬ್ತಾಯಿದ್ರು. ಯಾಕೆಂದರೆ ಕರೆಂಟ್ ಬೇರೆ ಹೋಗಿತ್ತಲ್ವ. ಸೊ ಖಾರಕ್ಕೆ ಮತ್ತು ಪಾಯಸಕ್ಕೆ ತೆಂಗಿನಕಾಯಿ ತುರಿನೆಲ್ಲ ತಿರುತ್ತಾ ಇದ್ಲು. ಸೊ ಅಷ್ಟೊತ್ತಿಗೆ ಐನರು ಕೂಡ ಬಂದರು ಆರು ಗಂಟೆ ಹಾಗೆ. ಸೊ ಪೂಜೆನ ಸ್ಟಾರ್ಟ್ ಮಾಡಿದರು.
ಶಾಲೆ ವಾರಶಕೆ ಪ್ರಭವಾದಿ ಷಷ್ಠಿ ಸಂವತ್ಸರಾಣ ಮಧ್ಯೆ ಶ್ರೀ ಶಕೆ ಸಾವಿರದ ಒಂಬೈನೂರ ನಲವತ್ತೇಳನೇ ಸೊಲ್ಲುವ ವಿಶ್ವಾಸು ನಾಮ ಸಂವತ್ಸರೆ ಶ್ರಾವಣ ಮಾಸೆ ಶುಕ್ಲ ಪಕ್ಷೆ ಶುಭವಾಸರೆ ಅಸ್ಮಿನ್ ಶುಭ ದಿವಸೆ ಪ್ರಾತಃ ಕಾಲೇ ಅಮೃತಗಳಿಗೆ ಸಿದ್ಧಿನಾಮ ಯಸ್ಯ ಇಲ್ಲಿ ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯುಹು ಆರೋಗ್ಯಾದಿ ಸಕಲ ಅಭಿವೃದ್ಧ್ಯರ್ಥಂ ಕಾಯ ವಾಚ ಮಾನಸಿಕ ಜ್ಞಾತ ಸಂಗನಾಥ ಸಕಲ ಪಾಪ ದೋಷ ನಿಷ್ಕರ್ಮ ಅಪಮೃತ್ಯು ಪರಿವಾರಾರ್ಥಂ ಇಷ್ಟಲಿಂಗ ಭಾವಲಿಂಗ ದೈವಲಿಂಗ ಗುರುಲಿಂಗ ಜಂಗಮಲಿಂಗ ಶ್ರೀ ಗುರು ಜೇನುಕಲ್ ಸಿದ್ದೇಶ್ವರ ಸ್ವಾಮಿನಃ ಕೃಪಾ ಆಶೀರ್ವಾದ ಸದಾಕಾಲೇ ಪ್ರಾಪ್ತಿರಸ್ತು. ಬೆಳಗ್ಗೆ ಹಿರಣ್ಯಪಾತ್ರಂ ಮದೋಃ ಪೂರ್ಣಂ ದದಾತಿ ವನವ್ಯೋ ಪ್ರಾಣಿತೆ ಏಕದಾ ಬ್ರಹ್ಮಣಪಹಾರತಿ ಏಕದೇವ ಶಮನಾಯಸ್ತೆ ಚಾತಾತೆ ಕರ್ಪೂರಮಂಗಲ ಆನಂದಶ್ರೀ
ಸೊ ಶ್ರಾವಣ ಮಾಸದಲ್ಲಿ ಎಲ್ಲ ದೇವ್ರಿಗೂ ರುದ್ರಾಭಿಷೇಕ, ಪೂಜೆ ಎಲ್ಲ ಇಟ್ಕೊಂಡಿದ್ವಿ. ಸೊ ಎಲ್ಲ ದೇವ್ರದ್ದು ಪೂಜೆ ಎಲ್ಲ ಮುಗೀತು. ಪ್ರತಿ ವರ್ಷ ನನ್ನ ಮದುವೆ ಆದಾಗಿಂದ ಜೇನುಕಲ್ ಸಿದ್ದೇಶ್ವರ ಊರಿಗೆ ಬರೋದು. ಆಮೇಲೆ ಒಂದು ನಾಲ್ಕೈದು ವರ್ಷದಿಂದ ಬರ್ತಾ ಇಲ್ಲ, ಯಾಕೆಂದರೆ ನಮ್ಮ ಅತ್ತೆಗೂ ಮಾಡೋಕ್ಕೆಲ್ಲ ಆಗೋದಿಲ್ಲ, ಮತ್ತು ನಾನು ಹೋಗಿ ಮಾಡೋಕ್ಕೆ ಇಬ್ಬರು ಮಕ್ಕಳನ್ನ ಇಟ್ಕೊಂಡು ನನಗೂ ಸತ ಆಗೋದಿಲ್ಲ ಅಂತ ಬರ್ತಾ ಇದ್ದಿಲ್ಲ. ಬಟ್ ಈ ಸತಿ ಪೂಜೆ ಮಾಡಿಸ್ಬೇಕು ಅಂತ ಆ ದೇವ್ರನ್ನ ಕರೆಸಿದ್ವಿ. ಆಲ್ಮೋಸ್ಟ್ ಒಂದು ಒಂದು ಒಂದೂವರೆ ತಿಂಗಳು ಮುಂಚೆನೇ ಡೇಟ್ನ ಕೊಡಬೇಕು.
ಜೇನುಕಲ್ ಸಿದ್ದೇಶ್ವರ ಸ್ತುತಾಭ್ಯೋ ನಮಃ. ಕೃತೇನ ಸ್ಥಾಪಯಾಮಿ. ಪ್ರಥಮೂಲಮಂತ್ರೇಣ ಶುದ್ಧೋಕೇನ ಸ್ಥಾಪಯಾಮಿ. ಮದ ವಾತ ಆರುತಾಯತೆ ಮದಕ್ಷರಂತಿ ಸಿನ್ನವಾಮ ದ್ವೇರ್ಘ ಸಂತೋಷ.
ರುದ್ರಾಭಿಷೇಕ ಬಂದು ಒಂದು ಒಂದೂವರೆ ಗಂಟೆ ಆಯಿತು. ಸೊ ನನ್ನ ಹಸ್ಬೆಂಡು ಮಾಡ್ತಾಯಿದ್ರು, ನಾವೆಲ್ಲ ಕುತ್ಕೊಂಡು ನೋಡ್ತಾಯಿದ್ವಿ. ನಾವು ಸತ ಇಲ್ಲಿಂದ ಬೆಂಗಳೂರಿಂದ ಲಿಂಗುಗಳನ್ನೆಲ್ಲ ತೊಗೊಂಡು ಹೋಗಿದ್ವಿ ರುದ್ರಾಭಿಷೇಕಕ್ಕೆ. ನಮ್ಮತ್ತೆ ಹೇಳಿದರು ತೊಗೊಂಡು ಬನ್ನಿ ಅಂತ. ಸೊ ಅದ್ರದ್ದು ಸತ ಎಲ್ಲ ದೇವ್ರ ಹತ್ರ ಇಟ್ಟು ರುದ್ರಾಭಿಷೇಕ ಆಗ್ತಾಯಿತ್ತು.
ದಶಪೂರ್ಣಮಾಸಾತ್ಮನೇಭ್ಯೋ ನಮಃ.
ನಮ್ಮತ್ತೆ ಅಡುಗೆ ಎಲ್ಲ ಮಾಡ್ತಾಯಿದ್ರು.
ಚಾತುರ್ಮಾಸ್ಯಾತ್ಮನ ಮಧ್ಯಮಾಭ್ಯೋ ನಮಃ. ನಿಡೋಡಪಶುಂದಾತ್ಮನೆ ಅನಾಮಿಕಾಭ್ಯೋ ನಮಃ. ಜ್ಯೋತಿಷ್ಠಮಾತ್ಮನೆ ಕನ ಓಂ ಮಮದೇವಾಯ ನಮಃ.
ಓಂ ನಮಃ ಶಿವಾಯ.
ಓಂ ವಿರೂಪಾಕ್ಷಾಯ ನಮಃ.
ಓಂ ನಮಃ ಶಿವಾಯ.
ಓಂ ಕಪರ್ದಿನೇ ನಮಃ. ಓಂ ನಿಲೋಹಿತಾಯ ನಮಃ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ಶಂಕರಾಯ ನಮಃ.
ಓಂ ನಮಃ ಶಿವಾಯ.
ಓಂ ಧನಪಾಣಿಯೇ ನಮಃ.
ಓಂ ನಮಃ ಶಿವಾಯ.
ಓಂ ಸಕ್ಷಧನ್ಮನೆ ನಮಃ.
ಓಂ ನಮಃ ಶಿವಾಯ.
ಓಂ ಅನಂತಾಯ ನಮಃ.
ಓಂ ನಮಃ ಶಿವಾಯ.
ಓಂ ದಕ್ಷದ್ವರರಾಯ ನಮಃ.
ಓಂ ನಮಃ ಶಿವಾಯ.
ಓಂ ವರಾಯ ನಮಃ.
ಓಂ ನಮಃ ಶಿವಾಯ.
ಓಂ ಪಶುಪತಯೇ ನಮಃ.
ಓಂ ನಮಃ ಶಿವಾಯ.
ಓಂ ಪಂಚವಕ್ರಾಯ ನಮಃ. ಸನ್ನಾಟ ಚಿದಾತ್ಮಕ ಚಿತ ಪ್ರಕಾಶ ಸನ್ನಾಟ ಚಿದಾತ್ಮಕ ಸಿದಾರು ಬೆಳದೊಳದೀಶ ಭವನಕ ಅಯ್ಯ ಸಿದ್ಧಾರು ಬೆಳದೊಳದೀಶ ಭವನಕ ಶಂಕರ.
ಮಂಗಳಾರತಿ ಮತ್ತು ನೈವೇದ್ಯ ಎಲ್ಲ ಆದಮೇಲೆ ಐನಾರು ಸತ ಎಲ್ಲ ಊಟ ಮಾಡಿದ್ಮೇಲೆ ಬಂದವ್ರಿಗೆಲ್ಲರಿಗೂ ಊಟ ಎಲ್ಲ ಬಡಿಸಿದ್ವಿ. ಬಟ್ ನಾನು ವೀಡಿಯೋ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ, ಏಕೆಂದರೆ ಫುಲ್ ಬ್ಯುಸಿಯಾಗಿ ಹೋಗ್ಬಿಟ್ವಿ. ಮತ್ತು ದೇವರು ಕೂಡ ಹೊರಡ್ತು. ಏಕೆಂದರೆ ಶ್ರಾವಣದಲ್ಲಿ ತುಂಬ ಮನೆಗಳಿಗೆ ದೇವ್ರನ್ನ ಕರ್ಕೊಂಡು ಹೋಗ್ತಾರೆ. ಗೃಹ ಪ್ರವೇಶದ ಮನೆಗೆ, ಮತ್ತು ಕೆಲವರು ಪಾದಪೂಜೆ ಮಾಡ್ಸೋಕ್ಕೂ ದೇವ್ರನ್ನ ಕರ್ಕೊಂಡು ಹೋಗ್ತಾರೆ ಮನೆಗಳಿಗೆ. ಸೊ ತೆಂಗಿನಕಾಯಿನ ಹೊಡೆದು ದೇವ್ರನ್ನ ಗಾಡಿಗೆ ಕೂರಿಸಿದ್ರು.
ಇಲ್ಲ, ಭಾರಿ ಅಲ್ಲಿ ನಿನ್ನೆಯಿಂದ ಅಲ್ಲಿಂದ ಅವ್ರ ಜೊತೆ ಬರೋಕ್ಕಾಗಲ್ಲ. ಫಸ್ಟ್.
ಸೊ ಊಟಕ್ಕೆ ಅನ್ನ, ಸಾಂಬಾರು, ಪಾಯಸ, ಪಲ್ಯ, ಕೋಸಂಬರಿ ಎಲ್ಲ ಮಾಡಿದ್ರು, ಹಪ್ಳ. ಬಟ್ ಲಾಸ್ಟಲ್ಲೆಲ್ಲ ತೋರಿಸ್ತಾ ಇದ್ದೀನಿ ನಾವು ಏನು ಮಾಡಿದ್ವಿ ಅಂತ, ಏಕೆಂದರೆ ಬೆಳಗಿಂದ ಫುಲ್ ಬ್ಯುಸಿಯಾಗಿ ಹೋಗ್ಬಿಟ್ವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ like, share, comment and subscribe to my channel. Thank you for watching.